ಯಾರು ಏನ್ ಬೇಕಾದ್ರೂ ಬೇಡಿಕೆ ಮಾಡ್ಲಿ, ಪಾರ್ಟಿ ಯಾರಿಗೇನು ಉತ್ತರ ಕೊಡಬೇಕು ಕೊಡ್ತದೆ.
ಈಗ ಮತ್ತೆ ಸಡನ್ ಆಗಿ
ಈಗ ನೀವೆಲ್ಲ ಏನೋ ನ್ಯೂಸ್ ಹಾಕ್ತಿರಲ್ಲ, ಏನಾದ್ರು ಹೇಳಿದ್ರೆ ಅದು ಪಾಪ ಖುಷಿ ಪಡೋರು ನಾನು ಬೇಡ ಅಂತ ಹೇಳಕ್ಕಾಗ್ತದ? ಯಾರು ಏನ್ ಬೇಕಾದ್ರೂ ಬೇಡಿಕೆ ಮಾಡ್ಲಿ, ಪಾರ್ಟಿ ಯಾರಿಗೇನು ಉತ್ತರ ಕೊಡಬೇಕು ಕೊಡ್ತದೆ. ಸಿಂಪಲ್.
ಸರಿ
ಅಲ್ಲ, ಪಾರ್ಟಿಯಲ್ಲಿ ಆ ರೀತಿ ಏನಾದ್ರು ಯೋಚನೆ ಇದೆಯಾ ಸರ್? ಪಾರ್ಟಿಯಲ್ಲಿ ಏನಾದ್ರು ಯೋಚನೆ ಇದೆಯಾ ಆ ರೀತಿ?
ನೀವು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ನಮ್ಮ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಇದ್ರೆ ಭೇಟಿ ಮಾಡಿ, ಇಲ್ಲ ಚೀಫ್ ಮಿನಿಸ್ಟರ್ ಕೇಳಿ.
ಸರ್, ಈಗ ಈ ಮೈನಿಂಗಿಗೆ HD Kumaraswamy ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಆದ್ರೆ ರಾಜ್ಯ ಸರ್ಕಾರ ಅದಕ್ಕೆ ತಡೆ ಒಡ್ತಾ ಇದೆ.
ಎಷ್ಟು ನಾಲೆಜ್ ಇದೆಯೋ ಗೊತ್ತಿಲ್ಲ ನನಗೆ, ನನಗಂತೂ ನಾಲೆಜ್ ಇಲ್ಲ.